ಹಲವು ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ಮತ್ತು ಸಾರ್ವಜನಿಕ ಶೌಚಾಲಯ ಉದ್ಘಾಟಿಸಿದ ಶಾಸಕರಾದ ಎಸ್ ಮುನಿರಾಜು. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಮುನಿರಾಜುರವರು ಮಲ್ಲಸಂದ್ರ ವಾರ್ಡಿನ ಅಯ್ಯಪ್ಪ ಬಡಾವಣೆಯಲ್ಲಿ ರಸ್ತೆ ನಾಮಫಲಕ ಸ್ಥಾಪನೆ ಹಾಗೂ ಎಂಇಎ ಆಟದ ಮೈದಾನದಲ್ಲಿ ನೂತನ ಸಾರ್ವಜನಿಕ ಶೌಚಾಲಯ ಉದ್ಘಾಟನೆ ಮತ್ತು ಬಾಗಲಗುಂಟೆ ವಾರ್ಡಿನ ಬಿಟಿಎಸ್ ಬಡಾವಣೆಯಲ್ಲಿ ಡ್ರೈನೇಜ್ ಕಾಮಗಾರಿಗೆ ಚಾಲನೆ ಸೇರಿದಂತೆ ದಾಸರಹಳ್ಳಿ ಮಾರ್ಕೆಟ್ನಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಾಣ ಕಾಮಗಾರಿಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಬಿಬಿಎಂಪಿ ಜಂಟಿ ಆಯುಕ್ತರು ಸೇರಿದಂತೆ ಬಿಜೆಪಿ ಅಧ್ಯಕ್ಷರಾದ ಸೋಮಶೇಖರ್, ಪ್ರಧಾನ ಕಾರ್ಯದರ್ಶಿಗಳಾದ ಟಿ ಶಿವಕುಮಾರ್ ಮತ್ತು ಪಿಎಚ್ ರಾಜು ಹಾಗೂ ಶ್ರೀಮತಿ ಉಮಾದೇವಿ ನಾಗರಾಜುರವರು ಸೇರಿದಂತೆ ಬಿಜೆಪಿ ಮುಖಂಡರುಗಳಾದ ಬಿ ಕೃಷ್ಣಮೂರ್ತಿ, ಜಿ ಗುರುಪ್ರಸಾದ್, ನಾಗಣ್ಣ, ಆನಂದ್ ರೆಡ್ಡಿ, ಪಾಂಡುರಂಗರಾವ್, ರಮೇಶ್, ಮಧುಸೂದನ್ ಸೇರಿದಂತೆ ಶೇಷಾದ್ರಿ ಬಡಾವಣೆ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಮುರಳಿ ಹಾಗೂ ಸ್ಥಳೀಯರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದು ಶಾಸಕರಾದ ಎಸ್ ಮುನಿರಾಜುರವರಿಗೆ ಧನ್ಯವಾದ ವ್ಯಕ್ತಪಡಿಸಿದರು.